ಗಾಜಿರುತ್ತೆ ಜೋಪಾನ.
ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಹೊರಗಡೆ ಓಡಾಡಬೇಡ್ರಿ, ಜಾಸ್ತಿ ಬಿಸಿಲಿದೆ, ಜೊತೆಯಲ್ಲಿ ನೀರು ಇಟ್ಕೊಂಡಿದೆ. ಸ್ವಲ್ಪ ಜಾಗ್ರತೆಯಿಂದ ಈ ಬಿಸಿಲು ಕಾಲವನ್ನು ಕಳೆಯಿರಿ. ಎಂದಿನಂತೆ ಇವತ್ತು ನಾನು ನಾಗಮಂಗಲ ಟೌನಲ್ಲಿದ್ದೀನಿ. ಇವತ್ತು ನಾನು ನಾಗಮಂಗಲ ಟೌನ್ನಲ್ಲಿ, ಟೌನ್ಗೆ ಹೊಂದಿಕೊಂಡಂತೆ ಒಂದು ಗೆಳತಿ ಗುಡ್ಡ ಅಂತ ಊರಿನವರೆಲ್ಲ ಸೇರ್ಕ ಇಟ್ಟಿರೋವಂಥದ್ದು. ಎಂದಿನಂತೆ ನನ್ನ ಜೊತೆ ಹಿರಿಯ ಇತಿಹಾಸಕಾರರಾದಂಥ, ಸಂಶೋಧಕರಾದಂಥ ನಾಗಮಂಗಲದ ಪುಣ್ಯಾತ್ಮ ಮೊಹಮ್ಮದ್ ಕಲಿಮುಲ್ಲಾ ಸರ್ ಇದ್ದಾರೆ. ಇದನ್ನು ಗೆಳತಿ ಗುಡ್ಡ ಅಂತ ಇವರೆಲ್ಲ ಸೇರಿ ಹೆಸರಿಟ್ಟಿದ್ದಾರೆ. ಆದರೆ ಇಲ್ಲೊಂದು ಬಹಳ ರೋಚಕವಾದಂಥ, ರೋಮಾಂಚಕವಾದಂಥ, ನವಿರಾದಂಥ ಒಂದು ಪ್ರೇಮ ಕಥೆ ಇದೆ, ಇತಿಹಾಸನೂ ಇದೆ. ಅದನ್ನು ನಮ್ಮ ಕಲಿಮುಲ್ಲಾ ಸರ್ ಬಾಯಿಂದನೇ ಕೇಳೋಣ. Over to Kalimulla sir. Sir ಹೇಳಿ ಸರ್.
ನಮಸ್ಕಾರ.
ಹಾಂ, ಕೊಡಿ ಸರ್.
ನಮ್ಮ ನಾಗಮಂಗಲ ತಾಲೂಕು mandya ಜಿಲ್ಲೆಯ 7 ತಾಲೂಕುಗಳಲ್ಲಿ ಇದು ವಿಶಾಲವಾದ ತಾಲೂಕು. ಇಲ್ಲಿ ಕರ್ನಾಟಕವನ್ನು ಆಳಿದಂಥ ಸಾಮಾನ್ಯವಾಗಿ ಎಲ್ಲ ಪ್ರಮುಖ ರಾಜವಂಶಗಳು ಇಲ್ಲಿ ರಾಜ್ಯಭಾರ ಮಾಡಿದ್ದಾರೆ. ಗಂಗರು ಇಲ್ಲಿ ರಾಜ್ಯಭಾರ ಮಾಡಿರೋದಕ್ಕೆ ನಾಗಮಂಗಲದ TB ಬಡಾವಣೆಯಲ್ಲಿರುವಂಥ ಒಂದು ವೀರಗಲ್ಲು ಸಾಕ್ಷಿಯಾಗಿ ನಿಂತಿದೆ. ಅದರ ನಂತರ ಹೊಯ್ಸಳರು ಇಲ್ಲಿ ರಾಜ್ಯಭಾರ ಮಾಡಿದ್ದಾರೆ. ಅದರ ಕುರುಹಾಗಿ ಹತ್ತಾರು ದೇವಾಲಯಗಳನ್ನು, ಸ್ಮಾರಕಗಳನ್ನು ರಚನೆ ಮಾಡಿದ್ದಾರೆ. ಅದರ ನಂತರ ವಿಜಯನಗರದ ಅರಸರು ಇಲ್ಲಿ ರಾಜ್ಯಭಾರ ಮಾಡಿದ್ದಾರೆ. ವಿಜಯನಗರದ ಅರಸರ ಸಂದರ್ಭದಲ್ಲಿ ಇಲ್ಲಿ ತಿಮ್ಮಣ್ಣ ದಂಡನಾಯಕ ಅನ್ನುವ ಒಬ್ಬ ದಂಡನಾಯಕ ಇದ್ದ. ಆತ ಪೆನುಗುಂಡೆಯಿಂದ ರಾಜ್ಯಭಾರ ಮಾಡ್ತಾ ಇದ್ದ. ಆತನಿಗೆ ಮಹಾಪ್ರಧಾನ ಅನ್ನುವ ಒಂದು ಪದವಿ ಸಹ ಇತ್ತು ತಿಮ್ಮಣ್ಣ ದಂಡನಾಯಕ. ತಿಮ್ಮಣ್ಣ ದಂಡನಾಯಕನ ಆಡಳಿತದ ಅವಧಿಯಲ್ಲಿ ನಮ್ಮ ಹೊಯ್ಸಳರ ಕಾಲದಲ್ಲಿ ರಚನೆಯಾಗಿದ್ದಂಥ ಸೌಮ್ಯಕೇಶವ ದೇವಸ್ಥಾನವನ್ನು ಅವನು ವಿಸ್ತರಿಸಿದ್ದಾನೆ ಅನ್ನುವ ಒಂದು ಅನುಮಾನ ಇದೆ. ಈತನ ತಂದೆ ತಿಮ್ಮಣ್ಣ ದಂಡನಾಯಕನ ತಂದೆ ಆತ ಸಿಂಗರಸ, ಆತನ ತಾಯಿ ಸೀತಾಂಬಿಕೆ ಅಂತ, ಪತ್ನಿ ರಂಗಾಂಬಿಕೆ ಅಂತ. ಈ ತಿಮ್ಮಣ್ಣ ದಂಡನಾಯಕ ವಿಜಯನಗರದ ಮಲ್ಲಿಕಾರ್ಜುನನ ಆಡಳಿತದ ಸಂದರ್ಭದಲ್ಲಿ ಈತ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಮಲ್ಲಿಕಾರ್ಜುನನ ಕಾಲಘಟ್ಟ 1446ರಿಂದ 1495ರವರೆಗೆ. ಈತ ನಮ್ಮ ತಿಮ್ಮಣ್ಣ ದಂಡನಾಯಕ ಈ ಮಲ್ಲಿಕಾರ್ಜುನನ ಅವಧಿಯಲ್ಲಿ ಇಲ್ಲಿ ರಾಜ್ಯಭಾರ ಮಾಡ್ತಾ ಇರ್ತಾನೆ. ನಮ್ಮ ತಿಮ್ಮಣ್ಣ ದಂಡನಾಯಕ ಇಲ್ಲಿ 3 ಕೆರೆಗಳನ್ನು ನಿರ್ಮಾಣ ಮಾಡಿದ್ದಾನೆ. ಒಂದು ಆತನ ಪ್ರೇಯಸಿ ಇರ್ತಾಳೆ. ಆ ಪ್ರೇಯಸಿಯ ನೆನಪಿನಲ್ಲಿ ಅತ್ಯಂತ ವಿಶಾಲವಾದಂಥ ಒಂದು ಕೆರೆ ಕಟ್ಟಿಸಿದ್ದಾನೆ. ಅದು ಸೂಳೆಕೆರೆ ಅಂತಾರೆ. ನಾವು ಈಗ ಆ ಸೂಳೆಕೆರೆಯ ಸಮೀಪದಲ್ಲೇ ಇದ್ದೇವೆ. ಆತನ ಪ್ರೇಯಸಿ ವಾಸವಾಗಿದ್ದಂಥ ಜಾಗವೇ ಇದು. ಇದಕ್ಕೆ ಆಡು ಭಾಷೆಯಲ್ಲಿ Sulemantapa ಅಂತ ಕರೀತಾರೆ. ಇಲ್ಲಿ ಇದರ ಹಿಂಭಾಗದಲ್ಲಿ ಒಂದು ಗವಿ ಇದೆ. ಆತನ ಒಂದು ರಸಿಕತೆಗೆ ನಾವು ಬಹಳ ಪ್ರೋತ್ಸಾಹ, ನಾವು ಅದ ರಸಿಕತೆಗೆ ನಾವು ಗೌರವಿಸಬೇಕಾಗ್ತದೆ. ಯಾಕೆ ಅನ್ನಿ, ಇಲ್ಲಿ ನಿಂತ್ಕೊಂಡು ನೋಡಬೇಕು. ಒಂದು ಕಡೆ ಸೂಳೆಕೆರೆ ಇದೆ, ಮತ್ತೊಂದು ಈ ತಿಮ್ಮಣ್ಣ ದಂಡನಾಯಕ ನಿರ್ಮಿಸಿದಂತಹ, ಅವನ ತಂದೆಯ ನೆನಪಿನಲ್ಲಿ ನಿರ್ಮಿಸಿದಂತಹ ಒಂದು ಕೆರೆ ಇದೆ. ಅದನ್ನು ಸಿಂಗರಸನ ಕೆರೆ ಅಂತ ಕರಿತೀವಿ. ಹಾಗೆ ನೋಡಿದ್ರೆ ಅಲ್ಲೊಂದು ನಮ್ಮ ನಾಗಮಂಗಲದ ಹಿರಿಕೆರೆ ಇದೆ. ಎಷ್ಟೊಂದು ಇದೆ ಒಂದು ಕಾಡು, ಈಗಲೇ ಕಾಡು ಇದ್ದಾಗಿದೆ. ಅವನ ರಸಿಕತೆ ನಾವು ಮೆಚ್ಚಲೇಬೇಕಾಗ್ತದೆ. ಆತ 3 ಕೆರೆಯನ್ನು ಕಟ್ಟಿಸ್ತಾನೆ. ಅಲ್ಲೊಂದು ರೋಚಕವಾದ ಕಥೆ ಇದೆ. ಈತ 2 ಕೆರೆ ಕಟ್ಟಿಸ್ತಾನೆ. ಮೊದಲು ಅಪ್ಪನ ಹೆಸರಲ್ಲಿ ಒಂದು, ಮತ್ತು ಪ್ರೇಯಸಿಯ ಹೆಸರಲ್ಲಿ ಒಂದು. ಆತನ ತಾಯಿ ಸೀತಾಂಬಿಕೆ. ಸೀತಾಂಬಿಕೆ ಹೇಳ್ತಾಳೆ, ಮಗು ನೀನು ಅಪ್ಪನ ಹೆಸರಲ್ಲಿ ಕೆರೆ ಕಟ್ಟಿಸ್ದೆ, ನಿನ್ನ ಪ್ರೇಯಸಿ ಹೆಸರಲ್ಲಿ ಒಂದು ಕೆರೆ ಕಟ್ಟಿಸಿದ್ಯಾ, ನನ್ನ ಹೆಸರಲ್ಲಿ ಯಾವ ಕೆರೆ ಕಟ್ಟಿಸಿದ್ಯಾ ನೀನು ಅಂದಾಗ, ನಾಗಮಂಗಲದಿಂದ mandya ಕ್ಕೆ ಹೋಗುವ ದಾರಿಯಲ್ಲಿ ನಾಗಮಂಗಲದ ಸಮೀಪವೇ ಒಂದು ಕೆರೆ ಕಟ್ಟಿಸ್ತಾನೆ. ಅದು ಅಮ್ಮನ ಕಟ್ಟೆ ಅಂತ ಬಹಳ ಪ್ರಸಿದ್ಧಿಯಾಗಿದೆ ಅಮ್ಮನ ಕಟ್ಟೆ. ಈತನಿಗೆ ಯದುಗಿರಿ ಜೀರ್ಣೋದ್ಧಾರಕ ಅಂತ ಟೈಟಲ್ ಇದೆ. ಯಾರು? ತಿಮ್ಮಣ್ಣ ದಂಡನಾಯಕನಿಗೆ. ಯದುಗಿರಿ ಅಂದರೆ ಮೇಲ್ಕೋಟೆ. ಅಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾನೆ, ಜೀರ್ಣೋದ್ಧಾರದ ಕೆಲಸ. ಈತನ ಪತ್ನಿ ರಂಗಾಂಬಿಕೆ ಅಲ್ಲಿ ಒಂದು ಛತ್ರವನ್ನು ಕಟ್ಟಿಸಿ ಪ್ರತಿದಿನ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನು ವಿಜಯನಗರದ ಕಾಲದಲ್ಲಿ ಮಾಡಿದ್ದಾಳೆ. ಅದು ಈಗಲೂ ಸಹ GR ಮಂಟಪ ಅನ್ನೋ ಜಾಗದಲ್ಲಿ ಈಗಲೂ ಸಹ ಇದೆ. ಅಲ್ಲಿ ಒಂದು ಶಾಸನವೂ ಸಹ ಇದೆ. ಮತ್ತು ಈತನ ತಮ್ಮ ನಮ್ಮ ಪಾಂಡವಪುರದ ಸಮೀಪದಲ್ಲಿ ಇರ್ತಾನೆ, ರಾಜ್ಯಭಾರ ಮಾಡ್ತಾ ಇರ್ತಾನೆ. ದೇವರಾಜ ಅಂತ ಅವನ ಹೆಸರು.
ಆತ ಕಾವೇರಿ ನದಿಯ ನೀರು ಅಲ್ಲಿ ಒಂದು ಹರವು ಅಂತ ಒಂದು ಗ್ರಾಮ ಇದೆ, ಅಲ್ಲಿವರೆಗೆ ಬರೋದಕ್ಕೆ ಒಂದು ಕಾಲುವೆಯನ್ನು ತೋಡಿಸ್ತಾನೆ. ಆಗ ಹರವು ಗ್ರಾಮದ ಪಕ್ಕದಲ್ಲಿದ್ದಂಥ ಹೊಸ ಊರಿನವರು, ಸ್ವಾಮಿ ಇನ್ನು ಸ್ವಲ್ಪ ಕಾಲುವೆ ವಿಸ್ತರಿಸಿದ್ರೆ ನಮ್ಮೂರಿಗೂ ನೀರು ಆಗುತ್ತೆ, ಕಾವೇರಿ ನದಿ ನೀರು, ನಾವು ಭತ್ತ ಬೆಳ್ಕೊಂಡು ಅನ್ನ ತಿಂತೀವಿ ಅಂದಾಗ ದೊರೆ ಅದಕ್ಕೆ ಮನ್ನಿಸಿ ಆ ಕೆರೆ, ಆ ಕಾಲುವೆಯನ್ನು ಹೊಸ ಊರಿನವರೆಗೂ ವಿಸ್ತರಿಸ್ತಾನೆ. ವಿಸ್ತರಿಸಿ ಏನು ಮಾಡ್ತಾನೆ, ಅದನ್ನು ತನ್ನ ತಾಯಿ ಹೆಸರಲ್ಲಿ ಸೀತಾಪುರ ಅಗ್ರಹಾರ ಅಂತ ಅದಕ್ಕೆ ಹೆಸರಿಡ್ತಾನೆ. ತಾಯಿ ಹೆಸರು ಸೀತಾಂಬಿಕೆ, ಸೀತಾಪುರ ಅಗ್ರಹಾರ ಅಂತ ಮಾಡ್ತಾನೆ. ಈಗಲೂ ಸಹ ಅಲ್ಲಿ ಸೀತಾಪುರ ಅನ್ನುವ ಊರು ಈಗಲೂ ಇದೆ. ಆ ಶಾಸನ ಕಬ್ಬಿನ ಗದ್ದೆಯಲ್ಲಿದೆ. ಸೀತಾಪುರದ ಕಬ್ಬಿನ ಗದ್ದೆಯಲ್ಲಿ ಈ ಒಂದು ಕಾಲುವೆಯನ್ನು ವಿಸ್ತರಿಸಿದ ವಿಷಯದ ಶಾಸನ ಈಗಲೂ ಇದೆ. ಅದನ್ನು ಸರಿಯಾದ ಜಾಗದಲ್ಲಿ ಪ್ರತಿಷ್ಠಾಪಿಸಬೇಕು ಅಂತ ನಾನು ನಮ್ಮ ಚೀಫ್ ಸೆಕ್ರೆಟರಿಯವರಲ್ಲಿ ಮನವಿ ಮಾಡಿಕೊಂಡಿದ್ದೀನಿ. ಸ್ನೇಹಿತರೆ, ಈ ನಾವು ಏನು ಇಲ್ಲಿ ನಿಂತಿದ್ದೀವಿ, ಈ ಮಂಟಪ ಏನಿದೆ ಇದು
ನಡೀರಿ, ತೋರಿಸಿ. ಹ್ಞೂ, ಹಂಗೆ ನಡೀರಿ.
ನಮ್ಮ ThimmannaDandanayaka ಮತ್ತು ನಮ್ಮ ಆತನ ಪ್ರೇಯಸಿ ವಾಸವಾಗಿದ್ದ ಜಾಗ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಪರ್ಸನಲ್ ಒಂದು ಈ ಚೇಂಬರ್ ಇದೆ.
ಹಾಂ ಹಾಂ
ಆ ಪರ್ಸನಲ್ ಚೇಂಬರ್ನ ನಾವು ನೋಡೋಣ ಬನ್ನಿ.
ಹಾಂ ನಡೀರಿ. ಇದೇನಾ ಸರ್ ಗುಹೆ?
ಹೌದು, ಇದೇ ಗುಹೆ.
ಹ್ಞೂ ಹ್ಞೂ
ಗುಹೆಯ ಬಾಗಿಲು ನೋಡಿ ಹೇಗಿದೆ.
ಹ್ಞೂ
ಇಲ್ಲಿ ಇಟ್ಟಿಗೆಯ ಅವಶೇಷಗಳು ಇಲ್ಲಿ ಕಾಣ್ತಾ ಇದೆ ನೋಡಿ.
ಹ್ಞೂ ಹ್ಞೂ
ಇಲ್ಲೊಂದು ಬಾಗಿಲು ಸಹ ಇದೆ.
ಹ್ಞೂ ಹ್ಞೂ
ಇದರ ಒಳಗಡೆಯ ನೋಟ ನಾವು ನೋಡಬೇಕಾದ್ರೆ ಇದರ ಹಿಂಭಾಗಕ್ಕೆ ಹೋಗ್ಬೇಕಾಗುತ್ತೆ.
ಹ್ಞೂ ಹಾಂ ಹ್ಞೂ ಹೋಗೋಣ ಬನ್ನಿ.
ಬನ್ನಿ ನೋಡಿ, ನಮ್ಮ ಜನ ಯಾವ ರೀತಿ ಸ್ಮಾರಕಗಳನ್ನು ಇಟ್ಕೊಳ್ತಾರೆ ಅಂತ.
ಹ್ಞೂ ಹ್ಞೂ
ಇದನ್ನ ಇಸ್ಪೀಟ್ ಆಡೋದಕ್ಕೆ ಬಳಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಮತ್ತೆ ಇಡೀ ಬಂಡೆ ಮೇಲೆ ಬರೀ ಗಾಜಿನ ಚೂರುಗಳು, ಬಿಯರು ಬಾಟ್ಲು ಅದರ ಚೂರುಗಳು.
ಹ್ಞೂ ಸೀಟ್ ಒಳಗಡೆ.
ಯಾರಿಗೂ ಇಲ್ಲ. ಸತತವಾದ ಪ್ರಯತ್ನಗಳನ್ನು ಮಾಡಿದ್ದೀನಿ, ಸರ್ಕಾರಕ್ಕೂ ಇದ್ರ ಬಗ್ಗೆ ತಿಳಿಸಿದ್ದೀನಿ.
ಹ್ಞೂ ಹ್ಞೂ
ಇದನ್ನು ತಡೆಯೋಕ್ಕಾಗೋದಿಲ್ಲ. ಇಲ್ಲಿ ಮಾಂಸ ಅದನ್ನೆಲ್ಲ ಕಟ್ಕೊಂಡು ತೊಗೊಂಡು ಬಂದು ಊಟ ಮತ್ತು ಕುಡಿದು ಸಾರಾಯಿ ಪರಾಯಿ ಡ್ರಿಂಕ್ಸ್ ಎಲ್ಲ ಮಾಡಿ ಹೋಗುವಾಗ ಅದೇನು ಆನಂದನೋ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆ ಗಾಜಿನ ಬಾಟ್ಲ್ಗಳನ್ನೆಲ್ಲ ಬಂಡೆ ಮೇಲೆ ಹೊಡೆದು ಹಾಕ್ತಾರೆ.
ಹ್ಞೂ
ಯಾವುದೇ ಕಾಟ ಇಲ್ಲ ಅಂತ ಇಲ್ಲೇ ಇಸ್ಪೀಟ್ ಆಡ್ತಾರೆ.
ಹ್ಞೂ
ಎಲ್ಲ ಇಸ್ಪೀಟ್ಗಳು ಬಿದ್ದಿದೆ ನೋಡಿ, ಇಸ್ಪೀಟ್ ಎಲೆಗಳೆಲ್ಲ ಬಿದ್ದಿದೆ.
ಹ್ಞೂ ಹ್ಞೂ ಆ ಕಡೆ ಹೋಗೋಣ ಈಗ, ಬನ್ನಿ ಸ್ನೇಹಿತರೆ.
ಹ್ಞೂ
ಇದೇ ಗುಹೆ ನಮ್ಮ ಕಲಿಮುಲ್ಲಾ ಸರ್ ಹೇಳಿರೋದು. ಈ ಗುಹೆ ಒಳಗಡೆ ಸೀಲಿಂಗಲ್ಲಿ ಪೇಂಟಿಂಗ್ಸ್ ಇದೆ ಅಂತ ಅವ್ರು ಹೇಳಿದ್ರು. ಭಾಳ ಹಿಂದೆ ಅವ್ರು ನೋಡಿದ್ದಾರೆ, ಯಾಕೆಂದರೆ ಅವ್ರು ಇಲ್ಲಿಯ ನಿವಾಸಿ ಆಗಿದ್ದರಿಂದ ಬಹುಶಃ ದಶಮಾನಗಳಷ್ಟು ಹಿಂದೆಯಿಂದ ಇದನ್ನು ನೋಡ್ಕೊಂಡು ಬಂದಿದ್ದಾರೆ. ಪೇಂಟಿಂಗ್ಸ್ ಇತ್ತು ಅಂತ. ಈಗ ನಾನು ಹೋಗಿ ನೋಡ್ತೀನಿ, ಅದನ್ನು ನಿಮಗೆ ತೋರಿಸ್ತೀನಿ, ಬನ್ನಿ.
ತಲೆ.
ಕೊಡಿ ಸರ್. ಪೇಂಟಿಂಗ್ ಎಲ್ಲ, ಸೀಲಿಂಗ್ ಪೇಂಟಿಂಗ್ ಎಲ್ಲ ಹೊರ್ಟೋಗಿದೆ. ಎನಿವೆ ಅಲ್ಲಿ ಸ್ವಲ್ಪ ಡೋರ್ ಪೇಂಟಿಂಗ್ ಸ್ವಲ್ಪ ಅಂತೂ ಕಾಣ್ತಾ ಇದೆ, ಬೇರೆ ಏನೂ ಇಲ್ಲ ಇಲ್ಲಿ. ಎನಿವೆ ಬನ್ನಿ, ಇಲ್ಲೇನೂ ಇಲ್ಲ. ಆಯ್ತೆ, ಆ ಕಡೆ ಒಂದು ಸ್ವಲ್ಪ ಇಟ್ಟಿಗೆ ಗೋಡೆ ಇದೆ, ಆಯಿತಾ?
ಹ್ಞೂ ಹ್ಞೂ
ಕೊಡ್ತೀರಾ ಅದನ್ನೇ? ಎನಿವೆ ಕೊಡಿ, ಇಲ್ಲಿ ನಾನೇ ಶೂಟ್ ಮಾಡ್ತೀನಿ, ನೋಡೋಣ. ನೋಡಿ ಸ್ನೇಹಿತರೆ, ಇದು ಗುಹೆಯ ಒಳಾವರಣ. ಈಗೆಲ್ಲ ಕೊಲ್ಯಾಪ್ಸ್ ಆಗೋಗಿದೆ ನೋಡಿ. ಇಲ್ಲಿ ಸ್ವಲ್ಪ ಇಟ್ಟಿಗೆ ಕಟ್ಟಡ ಕಾಣ್ತಾ ಇದೆಯಾ? ಇಲ್ಲಿ ಇಟ್ಟಿಗೆ ಕಟ್ಟಡದ ಮೇಲೆ ಸ್ವಲ್ಪ ಪೇಂಟಿಂಗ್ ಥರ ಕಾಣ್ತಾ ಇದೆಯಾ ಇಲ್ಲಿ? ನೋಡಿ ಇಲ್ಲಿ, ಇದು ಆ ಕಡೆ. ಬಹುಶಃ ಇದೇನಾಗಿದೆ, ಎಲ್ಲ ಈಗ ತುಂಬಿಕೊಂಡು ಈ ಥರ ಆಗಿದೆ. ಇದು ಬಹುಶಃ ಒಂದು ಒಳ್ಳೆ ರೂಮ್ ಆಗಿತ್ತಾ ಅಂತ ಅನಿಸುತ್ತೆ. ಈಗ ಇದು ಕುಸಿದಿದೆ ಇಲ್ಲಿ, ಈ ಗೋಡೆ ಕುಸಿದು ನಮಗೆ ಇದು ಗುಹೆ ಥರ ಫಾರ್ಮ್ ಆಗಿದೆ. It was a room in my sense. Okay, ನನ್ನ ದೃಷ್ಟಿಲಿ ಒಂದು ರೂಮ್ ಆಗಿತ್ತು, ಸಹಜವಾಗಿ ಬಳಸ್ಕೊಂಡಿದ್ದಂಥ ರೂಮ್ ಆಗಿತ್ತು. ನೋಡಿ ಇಲ್ಲಿ ಇಟ್ಟಿಗೆ ಕಟ್ಟಡವೇ ಸಾಕ್ಷಿ ಇದಕ್ಕೆ, ಈ ಗುಹೆಗೆ. ಆಯ್ತೆ, ತೊಳಿ ಬ್ರದರ್ ಬ್ರಿಜೇಶ್. ಅಷ್ಟೇನಾ? ಇಲ್ಲೇ ಹತ್ತದ ಈಗ? ಓಕೆ, ಬರಲಾ? ಹ್ಞೂ, ತೊಗೊಳ್ಳಿ ಸಾ, ಇದು ಚೂರು ನನ್ನ ಕನ್ನಡಕ ಇಟ್ಕೊಳ್ಳಿ ಸಾ. ಹ್ಞೂ, ಆಹಾ ಆಹಾ, ಪರವಾಗಿಲ್ಲ ಸ್ನೇಹಿತರೆ, ನಾನು ಗುಹೆ ಒಳಗೆ ಹತ್ತಿ ಇಳಿದು ಮಾಡಿದ್ದೀನಿ.
ಹಾಂ
ಓವರ್ ಟು ಕಲಿಮುಲ್ಲಾ ಸರ್. ಹಾಂ ಸರ್, ಹೇಳಿ ಈಗ.
ನೋಡಿ, ಈತ ನಮ್ಮ ಧರ್ಮೇಂದ್ರ ಕುಮಾರ್ ಅವರು ಹೇಳೋ ಹಾಗೆ ಇದೊಂದು ಅವನ ಖಾಸಗಿ ಕೋಣೆ.
ಹ್ಞೂ ಹ್ಞೂ ಕೋಣೆ, ಹೌದು.
ಈ ಬಂಡೆಯನ್ನೇ ಬಳಸ್ಕೊಂಡು ಈ ಥರದ್ದೊಂದು ಕೋಣೆಯನ್ನು ಮಾಡಿದ್ದಾನೆ.
ಹ್ಞೂ ಹ್ಞೂ
ಅವನ ರಸಿಕತೆಗೆ ನಾವು ಏನು ಮೆಚ್ಚಲೇಬೇಕು, ಭಲೆ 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 ಅನ್ಬೇಕು.
ಭಲೆ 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 ಭಲೆ.
ಆದರೆ ಈ ಮನುಷ್ಯರು ನಾವು ಎಷ್ಟು ಸ್ವಾರ್ಥಿಗಳಂದರೆ ಈ ಬಂಡೆಯನ್ನು ಸಹ ಒಡೆಯೋದಕ್ಕೆ ಪ್ರಯತ್ನ ಆಗಿದೆ, ಈ ಬಂಡೆಯನ್ನು ಸಹ ಒಡೆಯೋದಕ್ಕೆ ಪ್ರಯತ್ನ ಆಗಿದೆ. ಅದು ಏನಾದರೂ ಹೋಗ್ತಿದ್ರೆ ಒಂದು ಇತಿಹಾಸದ ಕೊಂಡಿ ನಾಶ ಆಗ್ತಾಯಿತ್ತು. ಬಹುಶಃ ನೋಡಿ, ಒಳಗಡೆ ಹೋಗೋದಕ್ಕೆ ಇದನ್ನು ಸ್ವಲ್ಪ ಕೊರೆದಿದ್ದಾನೆ ಈತ. ಇಲ್ಲಿ ನೋಡಿ ಕಾಣುತ್ತೆ ನಮಗೆ, ಈ ರೀತಿ ಇದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಮತ್ತು ಈಗ ನೋಡಿ ಇಲ್ಲಿ ನಮ್ಮ ಸೂಳೆಕೆರೆ, ಅವನ ಪ್ರೇಯಸಿ ಕಟ್ಟಿರುವಂಥ ಸೂಳೆಕೆರೆ ಇಲ್ಲಿಂದಾನೇ ಕಾಣ್ತಾ ಇದೆ.
ಹಾಂ, ಅಲ್ಲಿ ತೋರಿಸಿ ಬ್ರಿಜೇಶ್. ಬ್ಯೂಟಿಫುಲ್. ಹ್ಞೂ
ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಅವರಪ್ಪನ ಹೆಸರಲ್ಲಿ ಕಟ್ಟಿದಂಥ ಸಿಂಗರ್ಸನ ಕೆರೆ ಇದೆ.
ಸಿಂಗರ್ಸನ್ ಕೆರೆ.
ಈಗ ಯಾರೋ ಭಾಳ ಬುದ್ಧಿವಂತರು ಇದಕ್ಕೆ ಸೂಳೆಕೆರೆ ಅಂದರೆ ಸರಿ ಇಲ್ಲ ಅಂದರೆ, ಯಾಕೆ ಸರಿ ಇಲ್ಲ ಅಂದರೆ ಇವರು ಸರಿ ಇಲ್ಲ, ಆ ಸೂಳೆ ಅನ್ನೋ ಪದನ ಇವರು ಬೈಗಳಕ್ಕೆ ಬಳಸ್ಕೊಂಡಾಗ ಇವ್ರಿಗೆ ಯಾಕೋ ಕಸಿವಿಸಿ ಆಯಿತು.
ಹ್ಞೂ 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 <laughs> ಕರೆಕ್ಟು. ಹ್ಞೂ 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 ಹ್ಞೂ
ಹಾಗಾಗಿ ಇದನ್ನು ಗೆಳತಿ ಗುಡ್ಡ ಅಂತಾರೆ. ಆದರೆ ನಾನಂತೂ ಇದನ್ನು ಸೂಳೆಕೆರೆ ಅನ್ನೋ ಹೆಸರಲ್ಲೇ ನಾನು ಯಾವಾಗಲೂ ತಗೊಳ್ಳೋದು.
ಹ್ಞೂ
ಯಾಕಂದರೆ ಈ ಮಹಾತಾಯಿ ಕಟ್ಟಿಸಿದಂಥ ಕೆರೆಯ ನೀರನ್ನು ಈಗಲೂ ನಾವು ಕುಡಿಯುತ್ತಿದ್ದೇವೆ, ಮನೆಯ ಬಳಕೆಗೆ ಬಳಸ್ತಾ ಇದ್ದೇವೆ ಈಗಲೂ ಸಹ ನಾಗಮಂಗಲದ ಜನತೆ.
ಹ್ಞೂ ನಾಗಮಂಗಲ ಜನ. ಹ್ಞೂ
ಮತ್ತು ಈ ನೀರಿನಿಂದ ಬೆಳೆದ ಭತ್ತದ ಅನ್ನವನ್ನು ನಾವು ತಿಂದಿದ್ದೇವೆ, ಅದಕ್ಕೆ ನಾವು ಚಿರಋಣಿಯಾಗಿರಬೇಕು.
ಹ್ಞೂ ಹ್ಞೂ ಹೌದು.
ಹಿಂದಿನ ಕಾಲದಲ್ಲಿ ಮೇನೆಗಳಲ್ಲಿ ಓಡಾಡೋದಕ್ಕೆ, ಸಂಚರಿಸೋದಕ್ಕೆ ಇಬ್ಬರಿಗೆ ಮಾತ್ರ ಅವಕಾಶ ಆಯಿತು.
ಹ್ಞೂ ಹ್ಞೂ ಹ್ಞೂ
ಒಂದು ರಾಜ ಪರಿವಾರದವರು, ಇನ್ನೊಬ್ಬರು ಈ ಗಣಿಕೆಯರು, ವೇಶ್ಯೆಯರು.
ಹ್ಞೂ ಹ್ಞೂ
ನಮ್ಮ ನಾಗಮಂಗಲ ತಾಲೂಕಿನ ಅತ್ಯಂತ ವಿಶಾಲವಾದ ಕೆರೆ ಅಂದರೆ ಸೂಳೆಕೆರೆ.
ಹ್ಞೂ
ನಮ್ಮ mandya ಜಿಲ್ಲೆಯ ಅತ್ಯಂತ ವಿಶಾಲವಾದ ಕೆರೆ ಅಂದರೆ ಅದೂ ಸಹ ಸೂಳೆಕೆರೆ ಮದ್ದೂರಲ್ಲಿದೆ.
ಓ
ಭಾರತದ ಅತ್ಯಂತ ದೊಡ್ಡ ವಿಶಾಲ ಕೆರೆ ಅಂದರೆ ಅದು ಸಹ ಸೂಳೆಕೆರೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಇದೆ.
ಅದು. ಹ್ಞೂ
ಅದನ್ನು ಯಾರ್ಯಾರೋ ಪುಣ್ಯಾತ್ಮರು ಶಾಂತಸಾಗರ ಅಂತ ಹೆಸರು ಬಿಟ್ರು.
ಹ್ಞೂ
ಆಕೆಯ ಗೌರವ ಸಲ್ಲುತ್ತೇನಪ್ಪ ಶಾಂತಸಾಗರ ಅಂತ ಹೇಳಿದ್ರೆ.
ಹ್ಞೂ
ಹೀಗೆ ನಮ್ಮ ತಿಮ್ಮಣ್ಣ ದಂಡನಾಯಕನಿಗೆ ವರ್ಗ ಆಗ್ಬಿಡುತ್ತೆ. ಆಗಿನ ಕಾಲದಲ್ಲೂ ವರ್ಗ ಅನ್ನೋದಿತ್ತು.
ಹ್ಞೂ ಹ್ಞೂ
ಎಲ್ಲಿಗೆ? ಶ್ರೀರಂಗಪಟ್ಟಣಕ್ಕೆ ವರ್ಗ ಆಗುತ್ತೆ ನಮ್ಮ ತಿಮ್ಮಣ್ಣ ದಂಡನಾಯಕನಿಗೆ.
ಹ್ಞೂ
ಅಲ್ಲಿ ಆತ ಶ್ರೀರಂಗಪಟ್ಟಣದ ಮೊದಲ ಕೋಟೆಯನ್ನು ಅವನೇ ಕಟ್ಟಿಸಿದ್ದು ನಮ್ಮ Thimmanna Dandanayaka.
ಹ್ಞೂ ಕೇಳ್ಕೊಳ್ಳಿ ಸ್ನೇಹಿತರೆ.
I repeat it ಅಂತಾರಲ್ಲ ಧರ್ಮೇಂದ್ರ ಕುಮಾರ್ ಅವರು, ಹಾಗೆ ಶ್ರೀರಂಗಪಟ್ಟಣದ ಮೊದಲ ಕೋಟೆಯನ್ನು ಕಟ್ಟಿದ್ದು ನಮ್ಮ ತಿಮ್ಮಣ್ಣ ದಂಡನಾಯಕ.
ಎಸ್. ಹ್ಞೂ
ತಿಮ್ಮಣ್ಣ ದಂಡನಾಯಕನ ನಂತರ ಇಲ್ಲಿ ವಿಜಯನಗರದ ಪ್ರತಿನಿಧಿಯಾಗಿ ಇಬ್ಬರು ಸಹೋದರರು ಬರ್ತಾರೆ.
ಹ್ಞೂ ಹ್ಞೂ
ಹಂಪೆ ಅರಸ, ಚನ್ನ ರಸ ಅಂತ. ಹಂಪೆ ಅರಸ ಒಂದು ವಿಶಾಲವಾದ ಒಂದು ಕೊಳವನ್ನು ಕಟ್ಟಿಸಿದ್ದಾನೆ. ಈಗಲೂ ಕೊಳ ಇದೆ. ನಮ್ಮ ಮುನ್ಸಿಪಾಲ್ಟಿಯವರು ಕುಡಿಯುವ ನೀರಿನ ವ್ಯವಸ್ಥೆ ಮಾಡೋಕ್ಕೆ ಮುಂಚೆ ಇಡೀ ನಾಗಮಂಗಲದ ಜನತೆ ಆ ಹಂಪೆ ಅರಸನ ಕೊಳದ ನೀರನ್ನು ಅಡ್ಡೆಗಳಲ್ಲಿ ಹೊತ್ಕೊಂಡು ಮನೆಗೆ ಬರ್ತಾ ಇತ್ತು. ಇದಾದ ನಂತರ ನಮ್ಮ ನಾಗಮಂಗಲವನ್ನು ಜಗದೇವರಾಯ ಆಳ್ತಾನೆ. ಜಗದೇವರಾಯ ವಿಜಯನಗರದ ಸಂಸ್ಥಾನದಲ್ಲಿ ಅತ್ಯಂತ ಪ್ರಭಾವವಾದ ವ್ಯಕ್ತಿ. ಹೇಗೆ ಪ್ರಭಾವವಾದ ವ್ಯಕ್ತಿ ಅಂದರೆ, ವಿಜಯನಗರದ ಸಿಂಹಾಸನಕ್ಕಾಗಿ ಎರಡು ಬಣಗಳಲ್ಲಿ ಸ್ಪರ್ಧೆ ಉಂಟಾದಾಗ ಅವರನ್ನು ಸಮಾಧಾನ ಪಡಿಸಿ ಆ ವಿಜಯನಗರದ ಒಗ್ಗಟ್ಟನ್ನು ಕಾಪಾಡ್ದವನು ಯಾರಪ್ಪ ಅಂದರೆ ನಮ್ಮ ಜಗದೇವರಾಯ. ಈ ಜಗದೇವರಾಯ ಚನ್ನಪಟ್ಟಣ, ರಾಮನಗರದ ಹತ್ರ ಚನ್ನಪಟ್ಟಣ ಇದೆಯಲ್ಲ, ಅಲ್ಲಿ ಕೇಂದ್ರ ಕಚೇರಿಯನ್ನು ಮಾಡಿಕೊಂಡು ಈ ನಾಗಮಂಗಲ ಪ್ರದೇಶವನ್ನು ಆಳ್ವಿಕೆ ಮಾಡ್ತಾನೆ. ಅದಾದಮೇಲೆ ಅವನ ಮಗ ಅಂಕುಶರಾಯ, ಅವನು ಇಲ್ಲಿ ರಾಜ್ಯಭಾರ ಮಾಡ್ತಾನೆ. ಈ ನಮ್ಮ ಜಗದೇವರಾಯ ಒಂದು ನಿಯೋಗವನ್ನು ರಾಜ ಒಡೆಯರ್ ಹತ್ರ ಕಳಿಸ್ತಾನೆ, ಇಲ್ಲಿಯ ಕೆಲವು ಪ್ರದೇಶಗಳನ್ನು ಗೆಲ್ಲೋದಕ್ಕೆ ನೀವು ಸಹಾಯ ಮಾಡಿ ಅಂತ. ನಿಯೋಗ ಬರಿಗೈಯಲ್ಲಿ ನಿಯೋಗ ಹೋಗೋಕ್ಕಾಗಲ್ಲ. 3000 ವರಹಗಳು ಮತ್ತು ಒಂದು ರಾಮಲಿಂಗ ಅನ್ನುವ ಆನೆಯನ್ನ ತಗೊಂಡು ನಿಯೋಗವನ್ನು ಕಳಿಸ್ತಾನೆ. ಅವರು ಮಹಾರಾಜರು ಯೋಚನೆ ಮಾಡ್ತಾರೆ, ಈಗ ಇವನಿಗೆ ಸಹಾಯ ಮಾಡಿದ್ರೆ ಇವನು ಪ್ರಬಲ ಆಗಿ ನಮಗೆ ಬತ್ತಿ ಇಡ್ಬೋದು ಅಂದ್ಬಿಟ್ಟು. ಆಗ ಅವರು ತಮ್ಮ ತಮ್ಮ ಬೆಟ್ಟದ ಅರಸುಗೆ ಇವನ ಮೇಲೆ ದಾಳಿ ಮಾಡೋದಕ್ಕೆ ಕಳಿಸ್ತಾರೆ, ಜಗದೇವರಾಯನ ಮೇಲೆ ದಾಳಿ ಮಾಡೋದಕ್ಕೆ. ಜಗದೇವರಾಯನ್ಗೆ ಈ ವಿಷಯ ತಿಳಿಯುತ್ತೆ, ಅವನು ಸಹ ಇಲ್ಲಿಂದ ಹೊರಡ್ತಾನೆ. ನಿಮಗೆಲ್ಲ ಗೊತ್ತಿರ್ಬೋದು, ಮೇಲ್ಕೋಟೆ ಸಮೀಪ ಒಂದು ಜಕ್ಕನಹಳ್ಳಿ ಅಂತ ಊರಿದೆ. ಆ ಜಕ್ಕನಹಳ್ಳಿ ಹತ್ರ ಹೊನ್ನೆಮಡು ಅಂತ ಒಂದು ಊರಿದೆ. ಆ ಹೊನ್ನೆಮಡು ಹತ್ರ ಯುದ್ಧ ಆಗುತ್ತೆ, ಘನಘೋರವಾದ ಯುದ್ಧ ಆಗುತ್ತೆ. ಬೆಟ್ಟದ ಅರಸು ಮತ್ತು ನಮ್ಮ ಜಗದೇವರಾಯನ ಸೈನ್ಯಕ್ಕೂ ಆಗುತ್ತೆ. ಆದರೆ ಯಾರು ಸೋಲು ಗೆಲುವು ಯಾರಲ್ಲೂ ಆಗೋದಿಲ್ಲ. ಆದರೆ ಆ ಯುದ್ಧದಲ್ಲಿ ನಮ್ಮ ನಾಗಮಂಗಲದ ಒಬ್ಬ ನಾಯಕ ಅವನು ಸಾವಿಗೀಡಾಗ್ತಾನೆ. ಅದರ ನಂತರ ಸೇನೆಗಳು ವಾಪಸ್ ಆಗ್ಬಿಡುತ್ತೆ. ಕಾಲಾನಂತರದಲ್ಲಿ ಇದು ಜಗದೇವ ಯಾರು ನಮ್ಮ ಮೈಸೂರು ಮಹಾರಾಜರ ಆಡಳಿತಕ್ಕೆ ಇದು ಸಂಪೂರ್ಣವಾಗಿ ಸೇರ್ಕೊಂಡ್ಬಿಡುತ್ತೆ. 1832ರಲ್ಲಿ ಪುನಃ ಮುಮ್ಮಡಿಯವರಿಂದ ಬ್ರಿಟಿಷರು ಆಳ್ವಿಕೆನ ವಾಪಸ್ ತಗೊಂಡ್ಬಿಡ್ತಾರೆ. ಆದರೆ ಇಬ್ಬರು ಮಹಾನುಭಾವರು, ಪ್ರಾತಸ್ಮರಣೀಯರು ಇಲ್ಲಿ ಕಮಿಷನರ್ ಆಗ್ತಾರೆ. ಒಬ್ಬ ನಮ್ಮ ಕಬ್ಬನ್ ಪಾರ್ಕ್ ಇದೆಯಲ್ಲ, ಲಾರ್ಡ್ ಕಬ್ಬನ್, ಇನ್ನೊಬ್ಬ ಬೋರಿಂಗ್. ಅವರಿಬ್ರು ಮಾಡಿದಷ್ಟು ಈ ನಮ್ಮ ಜನಪ್ರತಿನಿಧಿಗಳಿದಾರಲ್ಲ, ಇವ್ರು ಯಾರು ಮಾಡೋಕ್ಕಾಗಲ್ಲ ಸ್ವಾಮಿ. ಹಳೆ ಸೇತುವೆಗಳು ಎಷ್ಟಿದೆ ನಮ್ಮ ಮೈಸೂರು ಸಂಸ್ಥಾನದಲ್ಲಿ, ರಸ್ತೆಗಳನ್ನ ಇಂಪ್ರೂವ್ ಮಾಡ್ತಾರೆ, ಸೇತುವೆಗಳನ್ನ ಕಟ್ತಾರೆ, ಸರ್ವತೋಮುಖವಾದ ಅಭಿವೃದ್ಧಿಯನ್ನ ಈ ಇಬ್ರು ಮಹಾಶಯರು ಮಾಡ್ತಾರೆ. ಕಾಫಿ, ನಾವು ನಮ್ಮ ಕಾಫಿ ನಾಡು ಅಂತೀವಿ, ಇದನ್ನ ಪ್ರೋತ್ಸಾಹ ಕೊಟ್ಟಿದ್ದು ನಮ್ಮ ಬೋರಿಂಗ್ ಸಾಹೇಬರು. ಇವರು ಇಬ್ರು ಮಹಾನ್ ಭಾವರು ಈ ನಮ್ಮ ಸಂಸ್ಥಾನವನ್ನು ಅಭಿವೃದ್ಧಿಪಡಿಸ್ತಾರೆ.
ಹ್ಞೂ
ಮುಮ್ಮಡಿಯವರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಅವರು ಸಹ ಪುನಃ ರಾಜ್ಯ ಬೇಕು ಅಂತ ಬಹಳ ಪ್ರಯತ್ನ ಪಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ನಮ್ಮ ಬ್ರಿಟಿಷ್ ಕೌನ್ಸಿಲಿಂಗಲ್ಲಿ ಇಂಡಿಯಾ ಆಫೀಸ್ ಇರುತ್ತಲ್ಲ, ಅಲ್ಲೆಲ್ಲ ಇದು ಮಾಡ್ತಾರೆ, ಪತ್ರ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವರು ಪತ್ರ ಕೊಟ್ಟರೆ ಆ ಪತ್ರಗಳೆಲ್ಲ ಇಲ್ಲೇ ಇರ್ತವೆ ಟೇಬಲ್ ಮೇಲೆ.
ಓ
ಅದಕ್ಕೆ ಒಬ್ಬ ಮಹಾನ್ ಭಾವನನ್ನು ನಾವು ನೆನೆಸ್ಕೋಬೇಕು. ಈಗ ನಮ್ಮ ಮಿರ್ಜಾ ಇಸ್ಮಾಯಿಲ್ ಅವ್ರ ತಾತ ಅಲಿ ಅಸ್ಕರ್, ಅಲಿ ಅಸ್ಕರ್ ಆ ಪತ್ರಗಳನ್ನೆಲ್ಲ ತೊಗೊಂಡೋಗಿ ತಮಿಳ್ನಾಡಿಂದನೋ ಎಲ್ಲಿಂದಾನೋ ಅಲ್ಲಿಂದ ಅವರು ಪೋಸ್ಟ್ ಮಾಡ್ತಾ ಇರ್ತಾರೆ.
ಹ್ಞೂ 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 ಅಲ್ಲಿ ಅಸ್ಕರ್ ಶಿರಾಜಿ ಮಿರ್ಜಾ ಪೋಸ್ಟ್ ಮಾಡ್ತಾರೆ. ಹ್ಞೂ
ನಾಗಮಂಗಲನ ಪುನಃ ನಾವು ಇಲ್ಲಿ ನೆನೆಸ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಈ ಸಾಮ್ರಾಜ್ಯ, ಈ ಮೈಸೂರು ಸಂಸ್ಥಾನ ನಮ್ಮ ದೊರೆಗಳಿಗೆ ಸೇರಬೇಕು ಅಂತ ಎಲ್ಲ ರೆಕಾರ್ಡ್ ಮಾಡಬೇಕಲ್ಲಪ್ಪ.
ಹ್ಞೂ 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 ಹ್ಞೂ
ಇದನ್ನು ಯಾರು ಮಾಡಿದವರು? ಕೋಲಾರ ಕೃಷ್ಣಮೂರ್ತಿಯವರು.
ಹ್ಞೂ
ಕೋಲಾರ ಕೃಷ್ಣಮೂರ್ತಿಯವರು ನಮ್ಮ ನಾಗಮಂಗಲ ತಾಲೂಕಿನ ಬಿಂಡಿಗ್ನಲ್ಲೇ ಅವರು.
ಹ್ಞೂ ಓ ಹ್ಞೂ
ಅವರು ಏನೇನು ಕೇಳ್ತಾರೆ ಪಾರ್ಲಿಮೆಂಟ್, ಅದಕ್ಕೆಲ್ಲ ರೆಕಾರ್ಡನ್ನು ಬಿಲ್ಡಪ್ ಮಾಡ್ತಾರೆ, ಇವರ ಹಕ್ಕನ್ನು ಸ್ಥಾಪನೆ ಮಾಡ್ತಾರೆ ನಮ್ಮ ಕೋಲಾರ ಕೃಷ್ಣಮೂರ್ತಿಯವರು.
ಹ್ಞೂ ಹ್ಞೂ ಹ್ಞೂ
ಅವರ ವಂಶಸ್ಥರು ದೊಡ್ಡಬಳ್ಳಾಪುರದಲ್ಲಿ ಇದ್ದಾರೆ.
ಹ್ಞೂ
ಈಗ ಬಹುತೇಕ ಅವರೆಲ್ಲ ಅಮೇರಿಕಾದಲ್ಲಿದ್ದಾರೆ. ಪ್ರಾತಸ್ಮರಣೀಯರು ನಮ್ಮ ನಾಗಮಂಗಲ ತಾಲೂಕಿನ ಬಿಂಡಿಗನಹಳ್ಳಿಯ ಕೋಲಾರ ಕೃಷ್ಣಮೂರ್ತಿಯವರು.
ಕೋಲಾರ ಬಾ ಬಾ ಬಾ.
ಧನ್ಯವಾದಗಳು ಸರ್.
ಕೇಳಿದ್ರಲ್ಲ ಸ್ನೇಹಿತರೆ, ನಾಗಮಂಗಲದ ರಣರೋಚಕ ಇತಿಹಾಸ, ನವಿರಾದ ಪ್ರೇಮ ಕಥೆ ನಮ್ಮ ಕಲಿಮುಲ್ಲ ಸರ್ ಅವ್ರ ಬಾಯಿಂದ ಕೇಳ್ತಾ ಇದ್ರೆ ಕಳೆದೋಗ್ಬಿಡ್ತೀವಿ ಕಣ್ರಿ. ಹಾಂ, ಎಂಥೆಂಥ ಮಹಾನ್ ಭಾವರು ನಮ್ಮ ನಡುವೆ ಇದ್ದಾರೆ ನೋಡ್ರಿ. ನಮ್ಮೆಲ್ಲರ ಮೇಷ್ಟ್ರು ಕಲಿಮುಲ್ಲ ಸರ್, ಭಾಳ ಅದ್ಭುತವಾದಂಥ ಕತೆ ಅಲ್ವಾ? ಕೇಳಿದ್ರಲ್ಲ ಸ್ನೇಹಿತರೆ, ಭಾಳ ಸಂತೋಷವಾಗಿತ್ತಲ್ವಾ ಈ ಕತೆ? ಭಾಳ ಖುಷಿಯೂ ಆಯಿತು. ಗುಹೆ ನೀವು ಬಂದಾಗ ಬಂದು ನೋಡಬೇಕು. ಬರುವಾಗ ಶೂಸ್ ಗೀಸ್ ಹಾಕೊಂಡ್ ಬರ್ಬೇಕು, ನಂತರ ಚಪ್ಪಲಿ ಹಾಕೊಂಡ್ ಬರಬೇಡಿ. ಯಾಕೆಂತಂದರೆ ಅಲ್ಲಿ ಸಿಕ್ಕಾಪಟ್ಟೆ ಗಾಜಿನ ಬಾಟ್ಲಿಗಳು, ಬೀರ್ ಬಾಟ್ಲಿಗಳೆಲ್ಲ ಹೊಡೆದಾಕ್ಬಿಟ್ಟು ಭಾಳ ಕೆಟ್ಟದಾಗಿ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ಭಾಳ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಿಲ್ಲೇ ಮುಗಿಸ್ತೀನಿ. ಮುಂದಿನ ವಾರ ಎಂದಿನಂತೆ ಮತ್ತೊಂದು ರೋಚಕವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.